ಏನ್ಲ ಏನ್ ಅನ್ಕೊಬಿಟ್ಟಿದಿ ನೀನು? ನಿನ್ನ ಅವರಂಗಿ ಆಟಗಳನ್ನ ಅಂತ ತೋರ್ತಿದ್ಯಾ? ಲೋ, ನಿನ್ನಂತ ಕುನ್ನಿಗಳ ಎಷ್ಟು ನೋಡಿದಾರ ನಾನು. ನಾನು ಕುಟೆ ನಿನ್ನ ಅವರಂಗಿ ಆಟಗಳ ಇಲ್ಲ ಆಡಕ್ ಬರ್ಬೇಡ ನೀನು. ದೇವ್ರಣಗೂ ಇಲ್ಲ. ನಾನು ಬಾಡಿಗೆ ಎಷ್ಟು ಅಂತ ಕೇಳೋದ ಅನ್ಕ ಹೋಗಿದೆ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಕಾಣೆ. ಅವತ್ತು ಮಾತಾಡ್ಬೇಕಾ ಕಿವಿ ಮುಚ್ಕೊಂಡ್ ಕೂತಿದ್ದೆ. ಬಾಡಿಗೆ ಎಷ್ಟು, ಅಡ್ವಾನ್ಸ್ ಎಷ್ಟು ಅಂತ ಮಾತಾಡ್ಬೇಕಾರೆ ಆ ಕಿವಿ ಮುಚ್ಕೊಂಡ್ ಕೂತಿದ್ದ ಹೇಳು. ನಾಚಿಕೆ ಹಾಕಿರೋ ನಿಂಗೆ ನಾಚಿಕೆ, ನಿನ್ ಮಾನ ಮರ್ಬೋದಿಲ್ಲ ಬಾಯ್ ಮುಣಾಕ. ಹೋಗಾನೆ ಅವ್ರ ಕುಟೆ ನೂಲಿ ಯಾಕೆ? ಇದೊಳ್ಳೆ ಸರಿ ಆಯ್ತು. ಅಲ್ಲ ಕಣಮಿ, ನಾನು ನಿನ್ ಕಟ್ಕೊಂಡ್ ಗಂಡ, ನನ್ನಿಷ್ಟ ನನ್ ಗಂಡ್ಸು. ಓ ಸರಿ ಬಿಡು. ನಿನ್ನಿಷ್ಟ ನಿನ್ನಿಷ್ಟ. ಏನ್ ಬೊಗಳ್ತಾ ಇದೀ ನೀನು? ಏನ್ ಬೊಗಳ್ತಾ ಇದೀ ನೀನು? ಏನ್ ಅನ್ಕೊಬಿಟ್ಟಿದಿ ನೋಡ್ಲಾ? ಈ ಚಾಮಿ ಕುಟ ನಿನ್ನ ಆಟಗಳು ಏನು ನಡೀಕಿಲ್ಲ ತಿಳ್ಕೊಬಿಡು. ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ಮಗ. ಕಾಯಿಸ್ತಾ ಇದೀಯಾ? ಕಾಯಿಸ್ತೇವ್ನಿ. ಚಂದ ಕಾಯಿಸು, ಕೆಂಪ್ ಕಾಣ್ಬೇಕು ಬೆಂಕಿ ಚಂದ ಉರಿಯಾಕು. ಕಾಯ್ಲಿ ಹೆಂಗ್ ಕಾಯ್ಬೇಕು ಅಂದ್ರೆ ಮುಡುಗರ ಒಂದೇ ಸತಿ ಚಕ್ರ ಕಿತ್ತು ಬರ್ಬೇಕು, ಹಂಗ್ ಕಾಯ್ಸು. ಅಯ್ಯೋ ಬಿಟ್ಬಿಡಮ್ಮಿ ಬಿಟ್ಬಿಡು. ಅಲ್ಲ ಬರೇ ಆಗ್ತಾ ಇದೆಯಲ್ಲ, ನಿನ್ ಸವಾಸಕ್ ಬಂದಿದ್ಕೆ ಸರಿಯಾಗಾಯ್ತು ಕತ್ಬಿಡು. ಆ ಇಲ್ಲ ಬಂದ್ಬಿಡು. ಅಜ್ಜರ್ ಕುಟ್ಟೆ ಹಾರ್ಕೊಂಡು ನಿಂತ್ಕೊಂತ ಬಿಟ್ಬಿಡ್ತೀನಿ ನಿನ್ನ. ಏನ್ ಅನ್ಕೊಬಿಟ್ಟಿದ್ಯೆ? ಏನ್ ಅನ್ಕೊಬಿಟ್ಟಿದ್ಯೆ ನೋಡು. ನಾನ್ ಕುಟೆ ನಿನ್ನ ನಾಟಕ, ನೀವು ಅವರಂಗಿ ಆಟಗಳು ನಾನು ಕುಟ ಆಡ್ಬೇಡ ನೀನು. ಯಾರು ಕುಟ ಆಡ್ಬೇಡ ನೀನು. ಏನೋ ಓಲೆ ಅಂತ ಸುಮ್ಮನಿರಕ್ಕೇನೋ. ಕಾಯ್ತು ಬಾ. ಅಲ್ವೇ ಸ್ವಂತ ಮಕ್ಳು ಸ್ವಂತ ಮಕ್ಳೇ, ಬಾಡಿಗೆ ಮಕ್ಳು ಬಾಡಿಗೆ ಮಕ್ಳೇ. ಓಹೋ, ಏನ್ ವೇದಾಂತ ನುಡಿತಿದ್ಯಲ್ಲ? ಅಲ್ಲ ಬಾಯ್ ತುಂಬಾ ಅಪ್ಪ ಅಪ್ಪ ಅಂತೀನಲ್ಲ, ನಿನ್ ಕಣ್ಣಿಂಗ್ ಹೋಗಿದಾವ, ಕಿವಿ ಹಿಂಗ್ ಹೋಗಿದದ, ಯಾಕೆ ಇನ್ನೆಂಗಾಗಬೇಕು ನೋಡವ, ನೋಡಿ ಹೆಂಗಂತವ್ನಿ ಅಂತ ಅಪ್ಪ. ಮಕ್ ಬೆಂಕಿ ಕಂದರು ಯಾರು ಕ್ಯಾಕುಸ್ ಮಕ್ಕೋಗ್ದರು ಅವಂದೇನು ಕಾದಿದ ರೊಟ್ಟಿ ಕೈ ಕಾದಿದದ್ನೇ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಕಂಪ್ಲೇಂಟ ಕೊಡುವೆ ನಡಿ. ತಿಕ್ಕದ್ಮೇಲೆ ಬರಿ ಹಾಕ್ತೀನಲ್ಲ, ಆಗ್ಬೇಕಾದ್ರೆ ಹೋಗಿ ತೋರ್ಸ್ಬಿಟ್ಟು ಹಿಂಗೆ ಬರಿ ಹಾಕೊಂಡು ನಾನು ಎರ್ತಿ ಅನ್ಬಿಟ್ಟು ತೋರ್ಬಿಟ್ಟು ಕಂಪ್ಲೇಂಟ್ ಕೊಡುವೆ. ನಡಿ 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 ಒಳಿಕೆ ಅಂದೆ. ಒಳ್ಳೆ ಮಾತಲ್ಲಿ ಸರಿ ನೀನು. ನಿನ್ನ ಯೋಗ್ಯತೆಗೆ ಬೆಂಕಿ ಕಂದರು ಥೂ, ನೀನೊಂದು ಬೇಡ ನಿನ್ನೊಂದು ಬದುಕ. ಅಲ್ಲ ಮನೇಲಿ ಮಗಳು ಬಂದವಳೆ, ಮಗಳು ವಯಸ್ಸು ಬಂದ್ ಮಗಳವಳೆ, ಗಂಡನ್ ಬಿಟ್ಟು ಕೂತವಳೆ. ಅವಳು ಒಂದಿಕ್ ಮಾಡ್ಬೇಕು, ಒಂದ್ ಮದುವೆ ಮಾಡ್ಬೇಕು, ಮುಟ್ಬೇಕು ಅಂದಾನೆ ಬಿಟ್ಟು ನೀನೇ ಹುಡುಗಿ ಹುಡುಕಂತಿದ್ಯಾ? ಇಟ್ ಬಂದದ್ ನನ್ಗೆ ನಿನ್ ಮಗಳು ಮದುವೆ ಮಾಡಕ್ಕೆ ನನ್ಗೆ. ನಾನು ಬಿಡು, ನಾನು ಹೋಯ್ತೀನಿ ನನ್ನ ಊರಿಗೆ. ನಾನು ಇರ್ತಿ ಒಂದ್ ದಿವಸ ಈ ತರ ಶಿಕ್ಷೆ ಬಂಧನ ಕೊಟ್ಟಿದ್ದಿಲ್ಲ ನನ್ಗೆ. ಉಳ್ದು ಇದೇ ಆಗೋಯ್ತು ಉಳ್ದು. ನಾನು ಇರಕ್ಕಿಲ್ಲ, ನಾನು ಹೋಯ್ತೀನಿ ನಾನು ನಮ್ಮ ಊರಿಗೆ. ನಿಮ್ಮ ಊರ್ಗ್ ಹೋದಿಯೇ? ಹೋಗು ನೋಡ್ತೀನಿ ಅದು ಹೆಂಗ್ ಓದಿಯೇ, ಅದು ಹೆಂಗ್ ಓದಿ ಓದ ನೀನು ನೋಡ್ತೀನಿ. ತಕಬಡಿ ಮಗ ಆಗವ ಕಟ್ಬಿಟ್ಟು ಕುಣ್ಸೋದ್ ನಾಯಿ ಕಟ್ಟಕಂಗ್ ಕಟ್ಟಕದೇವ್ನ. ಜಾಸ್ತಿ ಆಡ್ಬೇಡ ನೀನು. ನಮ್ಮ ಊರ್ ನಾನು ಹೋಯ್ತೀನಿ, ನಾನು ಬಿಟ್ಬಿಡು, ನಾನು ಬಿಟ್ಬಿಡಿ. ನನ್ಗೆ ಯಾವ ಬರೇನು ಬೇಡ ಏನು ಬೇಡ. ನಾನು ಇರ್ತಿ ಪಾಪ ತಾನು ಉಂಡವ್ರು ನನ್ಗೆ ಇಕ್ಕೊಂಡು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದು. ನೀವು ಅಜ್ಗಟ್ಟಾಗ ಉಣ್ಣಕ್ಕೆ ಇಕ್ಕಕ್ಕಿಲ್ಲ ಏನಿಲ್ಲ. ತೂ ನಿಮ್ ನಂಬ್ಕ ಬಂದಲ್ಲ ನನ್ನ ಎಕಡ ತಗೊಂಡು ನಾನೇ ಹೊಡ್ಕೋಬೇಕು ನಾನು. ಹೊಡ್ಕಲ್ಲ ಹೊಡ್ಕೋ ಮಗ ತಂದ್ಕೊಂಡು ನಿಮ್ ಜೊತೆ ಹೊಡ್ಕೊಳ್ಳಿ ತಕಬಲಿ. ಒಳ್ಳೆ ನಿನ್ನ ಆಟಗಳು ನೀನ್ ಏನೇನು ನೀನ್ ಏನೇ ಬಾಯ್ ಬಡ್ಕೋ, ನಾ ಅಂತ ಅವೆಲ್ಲ ಮುಲಾಜಿಲ್ಲ ಸರಿಯಾ? ನೀನು ಈ ಥರ ನವರಂಗಿ ಆಟ ಆಡ್ಕೊಂಡ್ಮೇಲೆ ಇನ್ಮೇಲೆ ಮನೆ ಕಡಿಬೇಡ್ದು, ಮನೆ ಒಳಗೆ ಇರಬೇಕು. ಇಲ್ಲ ಅಂದ್ರೆ ಮಾತ್ರ ಮಗನೇ ಹುಟ್ಟಿನ ಅನ್ಸ್ಬಿಡ್ತೀನಿ, ಹುಟ್ಟಿನ ಅನ್ಸ್ಬಿಡ್ತೀನಿ. ಹುಷಾರು. ಕಾದೋಯ್ತು ಬಾ. ನಡೀಗ ನಡ್ಲಾ ನಡಿ ಅಂತ ಹೇಳ್ತಾರದು. ಬರಕಿಲ್ಲ ನಾನು. ಇನ್ನಡಿ ಸುಮ್ನೆ. ಹಾಕು ಹಾಕು, ಇನ್ನೊಂದೆರಡು ಹಾಕು ಬರೇ ಚಂದಾಗಿ. ಅಯ್ಯೋ.
ಅಯ್ಯೋ ಅವ್ವ ಅವ್ವ ಅವ್ವ.
ಏನ್ ಗುವ್ವ, ಕೂತ್ಕೋ.
ಅಯ್ಯೋ, ನಿನ್ನ ಮನೆ ಹಾಳಾಗ, ನೀನು ಯಾಕೆ ಕೊಟ್ಟೋಗ, ನಿನ್ ತಿಥಿ ಮಾಡ. ಅಯ್ಯೋ ಮುಂಡೆ, ನಿನ್ನ ಹಚ್ಕೊ ಬಂದಿದ್ಕೆ ನನ್ಗೆ ಈ ಥರ ಶಿಕ್ಷೆ ಕೊಡ್ತಿದೀಯಲ್ಲ. ಅಯ್ಯೋ ಮನಾಳಿ ಮನಾಳಿ, ನೀನು ಉದ್ಧಾರ ಆಯ್ಕಿಲ್ಲ. ಯಾಕೆ ಕೊಟ್ಟೋಯ್ತೀಯ? ಆಳ್ ಬಿದ್ದೋಯ್ತೀಯ.
ನೀನು ಕಲ ಆಳ್ ಬಿದ್ದೋಗನು, ನೀನು ಕಲ ಯಾಕೆ ಕೊಟ್ಟೋಗನು? ಕರ್ಕ ಬಂದ್ಬಿಟ್ಟು ನನಗನ್ನೇ ಮೋಸ ಮಾಡಿದ್ರೆ ದೇವ್ರ ಒಳ್ಳೆ ಕೊಟ್ಟದ್ಲೆ. ಆಳ್ ಬೀಳ್ಸ್ತದೆ ಕಲ ನಿನ್ನ, ಆಳ್ ಮಾಡ್ತದೆ ಕಲ ನಿನ್ನ. ನಿನ್ನ ಅವ್ರಂಗೆ ಆಟದ ಬಾಯಲ್ಲಿ ಮುನ್ನಾಕ.
ನೋಡು, ನಾನು ಬಿಟ್ಬಿಡು, ನಾನು ಹೊಂಟೋಯ್ತೀನಿ. ನಾನು ಹೊಂಟೋಯ್ತೀನಿ. ನನ್ಗೆ ನಿಮ್ಮ ಸಹವಾಸಗಳು ಬೇಡ. ನಿಮ್ಮ ಸಹವಾಸಗಳು ಮಾಡಿ ನಾನು ಅನ್ಭವಿಸಿ ಸಾಕು. ನಾನು ಹೊಂಟೋಯ್ತೀನಿ. ನಾನು ಇರ್ತಿತ್ತಾಗೆ.
ಎಂತ ಎರ್ತಿದಕ್ ಹೋದಿಯೇ? ಎಂತ ಎರ್ತಿದಕ್ ಹೋದಿಯ ನೀನು? ಅದು ಹೆಂಗೆ ಹೋಗು ನೋಡ್ತೀನಿ, ಹೋಗು, ಗೊತ್ತಾಯ್ತು ನಿನ್ಗೆ. ಮಾಡ್ಕೊಡ್ತೀನಿ ನಿನ್ಗೆ ಸರಿಯಾದ ಕೆಲ್ಸವ. ಹೋದ್ರಂತ ಎರ್ತಿದ್ದಕ್ಕೆ. ಓಹೋ, ಅಲ್ಲ, ಹೋಗ್ಬಿಡ್ಬೇಕಾಗಿತ್ತು ಓನರಮ್ಮನ ಕುಟ್ಟ ಡಿಂಗ್ ಡಾಂಗ್ ಮಾಡುವಂತ. ಆಗ ನಾ ಸರಿಯಾಗಿರೋನು ಅಲ್ವಾ? ಈ ಕೆಟ್ಟವಳಾಗ್ಬಿಟ್ಟೆ ನಾನು. ತಿಕಾ ಮುಚ್ಕೊಂಡ್ ಬಿದ್ದಿರ್ಬೇಕು ನೀನು. ಎಲ್ಲಾರು ಹೋದ್ರೆ ಕೈ ಕಾಲು ಮುರಿದಾಕ್ಬಿಡ್ತೀನಿ.
ಹೋಗೋಗು, ನಿನ್ ಜೀವನ ಹಾಳಾಗ. ನೀನ್ ಯಾಕೆ ಕೊಟ್ಟೋಗ, ನಿನ್ ತಿಥಿ ಮಾಡ, ನೀನ್ ಅಪ್ಪ ಮಾಡ, ನಿನ್ ಗುದ ತೆಗಿಯ, ನಿನ್ ಬಾಯಿ ಮುಡಕ, ನಿನ್ ಬಾಯಿಗೆ ಮಣ್ ಸುರಿಯ. ತೂ ಮುಂಡೆ, ದರ್ದ್ರ ಮುಂಡೆ. ಅಲ್ಲ ಕಣಪ್ಪ, ಏನಪ್ಪ ಹಂಗ್ ಮಾತಾಡಿದೀನಿ ಅವ್ವನ್ಗೆ? ಎರ್ತಿ ಆದಳು ಒಂದ್ ಬರೆ ಆಗ್ತಾಳೆ, ಏನದದು ತಡ್ಕೋಬೇಕಪ್ಪ. ತಪ್ಪು ಮಾಡಿ ಅಂದ್ರೆ ಅವ್ವ ಯಾಕೆ ಬರೆ ಆಗ್ತಿತ್ತು? ಹಿಂಗೆಲ್ಲ ಮಾತಾಡ್ಬೋದಾ ನೀನು? ಅವ್ವನ್ಗೆ ಒಂಚೂರು ಬೇ ಎರ್ತಿ ಅನ್ನೋ ಗೌರವ ಕೊಡಿಕ್ವಲ್ ನೀನು. ನಿನ್ನಂತಾನೆ ಆಗ್ಬೇಕು ಬಿಡು. ಹೋಗವ್ವ, ಸಾಕು, ಹೋಗು. ಅಲ್ಲ, ನಿಮ್ಮ ಅಪ್ಪ ಸ್ವಂತ ಅಪ್ಪನೇ ಆಗ್ಬಿಟ್ಟಿದ್ರು ನೀನ್ ಹಂಗೆ ರೊಟ್ಟಿ ಕಡ್ಡಿ ಕಾಯಿಸ್ಕೊಡ್ತಿದ್ದ? ಅಪ್ಪ ಆಗಿದ್ರು ಅಷ್ಟೇ, ಬೆಪ್ಪಾದ್ರು ಅಷ್ಟೇ, ನಾನು ಇಷ್ಟೇ. ಯಾರನ್ನ ಮಾತು ಕೇಳಕ್ಕಿಲ್ಲ, ನಾವು ಎಲ್ರಿಗೂ ಹಿಂಗೆ ಮಾಡೋದು. ಇರಕ್ಕಿಲ್ಲ ನಾನು, ಒಂದ್ ಗಳಿಗೂ ಇರಕ್ಕಿಲ್ಲ, ನಾನು ಹೋಯ್ತೀನಿ ನಾನು.
ತಕಬಲ್ಲಿ ಮಗ ಅಗ್ಗವ ತಕಬಲ್ಲಿ.
ಅಪ್ಪ ನಿಂತ್ಕೋ.
ಬಾ ಬಾ, ಇಲ್ಲಿ ತಿಥಿ ಮಾಡ್ತೀನಿ ಬಾ. ನೋಡಲಿ ಹಂಗ್ ಓಡೋದು, ಓಡೋದು ನೋಡಲಿ ಹೆಂಗ್ ಓಡ್ತಾ ಇದ್ದಾನ ಅಂತ.
ಓ ಅಯ್ಯೋ, ಓಡೆ ಹೋದ್ನಲ್ಲ ಬಾ.
ಹೋಗು ಹೋಗು, ಸಿಗು ಇನ್ನೊಂದ್ಸತಿ ನಿಂಗೆ ಮಾಡ್ಕೊಟ್ಟನ.
ಓ, ಓಡೆ ಹೋಯ್ತಲ್ಲ, ನೀನೇನೋ ಜೋರಾಗಿ ಆಗ್ತಾ ಬರೆಯ.
ಮೆತ್ತಗ ಕರೆ ಬರೆಯ ಸುಡಂಗಾಗ್ತದೆ, ಇನ್ ಹೆಂಗ್ ತಣ್ಣಗಾಕದ್ನೆ.
ಹೋಗು, ಒಳ್ಳೆ ಸಂಪ್ರದಾಯಸ್ಥರಂಗೆ ಹೆಂಗೋ ಜೀವನ ಮಾಡ್ಕೊ ಹೋಯ್ತಾ ಇದು. ಈಗ ಅಮ್ಮ ಕೇಳಿದ್ರೆ ಏನು ಹೇಳೋದು?
ಅವಳು ಬಾಯ್ ಮಾಡಕ ಅವಳೆ ಸಂಪ್ರದಾಯಸ್ತೆ ಮನೆ ಬಗವ ನವ್ರಂಗಿ ಆಟ ಆಡ್ತಾಳ ಅವಳುವೆ. ಹೇಗೆ ಬೆಂಕಿ ನೋಡಿ ಯಾವ ಥರ ಓಡ್ಬಿಟ್ಟ ಅಂತ. ಓಡೋಲಿ ಬಿಡು. ಅಮ್ಮ ಏನು ಏನು ಗೇಕ ಬಂದು ಕೊಡ್ತಿದ್ನ ಕೆಲಸ ಮಾಡ್ಕೊಂಡು ಏನು ದುಡ್ಡು ಕಾಸ ಲೋಪ ನನ್ನ ಮಗ ಕುಂತಿರೋ ಜಾಗದಿಂದ ಅಲ್ಲಾಡ್ತಿತ್ತು. ತಿನ್ಕೊ ತಿನ್ಕೊಂಡು ಮಂಕ್ರಿಯ ತಿನ್ಕೊ ತಿನ್ಕೊ ಕೂತ್ಕೊತಿದ್ದ. ಹೋದ್ರು ಹೋಯ್ತಾನೆ, ಹೋಗು.
ಹಂಗಾರ ಕಣವ, ಗಳ್ತಿಕ್ಕಲ್ ಮನೆ ಅಂದ್ರೆ ಒಸಿ ಕಣ್ ಕಣ್ಣಾಕರ.
ನನ್ನ ಮಗ ಬಂದನು, ಬರ್ಲಿ ಬಾ, ಕೈ ಕಾಲು ಕತ್ತರ್ಸಾಕ್ತೀನಿ. ಏ ಅಂತಾನೆ ಪಕ್ಕದ ಮನೆಯನು ಲೆಟ್ರ್ ಬರ್ದಿದ್ನ?
ಹ್ಞೂ ಕಣವ, ಒಸಿ ಲೆಟ್ರ್ ಬರ್ದಿತ್ತಿಲ್ಲ ಕಣ, ಮೂರ್ನಾಲ್ಕು ಲೆಟ್ರ್ ಬರ್ದಿದ.
ಆ, ಮೂರ್ನಾಕ?
ಮೂರ್ನಾಲ್ಕು ಲೆಟ್ರ್ ಬರ್ದಿದ ಕಣವ.
ಹೆಂಗೋ ಬಿಡ್ ಮಗ, ಹೆಂಗೋ ದೇವ್ರ ದಯದಿಂದ ಅವನ ಹಬ್ಬನ ಬೀಳ್ಸ್ಕೊ ಸಾಕು. ಹೆಂಗೋ ಮಿಲ್ಟ್ರಿ ಎಡ್ತಿ ಒಳ್ಳೆ ಸಂಬಳ ತಂದು ಕೊಡ್ತಾಳೆ. ಚಂದಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ದುಡ್ಬೋದು.
ಹ್ಞೂ ಕಣವ, ಹೆಂಗಾರು ಮಾಡಿ ಪಲ್ಟಾಯಿಸ್ಕೊಬಿಡ್ಬೇಕು ಕಣವ, ಅದನ್ನೇ ಐಡಿಯಾ ಆಗ್ತಾವೆ ನಾನುವೇ.
ಸರಿ ಸರಿ ಕಣ್ಮಗ, ಹಂಗೆ ಮಾಡು. ತಲೆಗೆಡ್ಸ್ಕೊಬೇಡ. ನಿನ್ಗೆ ಏನು ಸಪೋರ್ಟ್ ಬೇಕು ನನ್ನ ಕಡೆಯಿಂದ 100ಕ್ಕೆ 100 ಭಾಗ ಸಪೋರ್ಟ್ ಇರ್ತದೆ ಕಣೆ ಮಗ, ಸರಿಯಾ?
ಹ್ಞೂ ಕಣವ, ಆಯಿತು. ನಿನ್ನಂತ ಹೂನ್ ಪಡೆಯೋಕೆ ನಾನು ನಿಜವಾಗ್ಲೂ ಭಾಳ ಅದೃಷ್ಟ ಮಾಡಿದ್ದೆ ಕಣವ.
ನಿಜವಾಗ್ಲೂ ದೇವ್ರನ್ಗೂ ಭಾಳ ಅದೃಷ್ಟ ಮಾಡಿದ್ದೆ. ಏನೋ ನನ್ನ ಮಗಳು ಸುಳ್ಳು ಹೇಳೇನೋ ಅಂತಿದೇನೋ ಅನ್ಕಂದೇನೋ, ದೇವ್ರಣ ಕಣವ, ನಿಜನೇ ಹೇಳ್ತಿರೋದು.
ಅಯ್ಯೋ ಏನು, ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ನಂಗೆ ಆಸೆ ಮಾಡ್ತೀನಿ ಕಣವ. ಅದು ಬಿಟ್ರೆ ಇನ್ನೇನು, ಇನ್ಯಾತಕ್ಕೆ ತಲೆಗೆಡ್ಸ್ಕೋಬೇಕು ಹೇಳು.
ಸರಿ ಬಿಡವ, ಹೆಂಗಾರೆ ಅಲ್ಲಿ ನೀನು ಅಚ್ಚುಕಟ್ಟಾಗಿ ನೋಡ್ಕತೀನಿ ಸುಮ್ಕಿರು. ಆ ಶ್ರೀಮಂತ ಕಣವ ಅವನು. ಈಗ ಮಿಲ್ಟ್ರಿಲಿ ಒಳ್ಳೆ ಸಂಬಳ ಬರ್ತದೆ, ಎತ್ತಿಗೆ ಕೊಟ್ಟಿ ಕೊಟ್ಟಿ ಕಳಿಸ್ತಾ ಇರ್ತಾಳೆ, ಮಡಗಿರ್ತಾನೆ, ಆರಾಮಾಗಿ ಸೆಟ್ಲ ಬಿಡ್ಬೋದು ಸುಮ್ಕಿರವತ್ತಾಗೆ ಜೀವನದಲ್ಲಿ, ಅಲ್ವಾ?
ಕಣೆ ಮಗ, ಹೆಂಗಾರು ಮಾಡಿ ಪಲ್ಟಾಯಿಸ್ಕೊಬಿಡು ಹಾಂ.
ಹ್ಞೂ ಆಯ್ತು ಕಣವ, ನೀನು ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಇಲ್ಲ ಅಂದನ? ಖಂಡಿತವಾಗ್ಲೂ ನೀನು ಇಷ್ಟನೇ ನನ್ನ ಇಷ್ಟ, ಸರಿಯವ?
ಸರಿ. ಅಯ್ಯೋ ನನ್ನ ಚಿನ್ನ, ನನ್ನ ರನ್ನ, ನಾನು ಯಾಕಿದ್ ಗೆರೆಯ ದಾಟಕ್ಕಿಲ್ಲ ನನ್ನ ಮಗಳು. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಹೋದ ಗೋವಿಂದ ಓಡ್ಬಿಟ್ಟ ಕಿತ್ಕೊಂಡು. ಮತ್ತೆ ಹೇಳ್ತೀರಲ್ಲ, ಆ ಓನರ್ ಅಮ್ಮ ಅವಳಲ್ಲ, ಅವಳು ಇವನು ಏನೋ ಗುಸಪಸ ಗುಸಪಸ ಅನ್ಕೊಂಡು ಟೆರೆಸ್ ಮ್ಯಾಗ ಹೋಗಿ ಮಾತಾಡ್ಕೊತಾರ, ಕೋಪ ತಕ್ಕಿಲ್ವೇ? ಒಂದು ಹಂಗೋಗಿ ಬುದ್ಧಿ ಕಲಿಬೇಕು ತಾನೆ ನೀನು? ಹೇಳಿ ನೀವೇ. ಕೋಪ ತುತ್ತು ಅದಕ್ಕೆ ಬರೆ ಕಾಯಿಸ್ ಮಾಡಿದೆ, ಎದ್ರಕೊಂಡು ಓಟ ಕಿತ್ಬಿಟ್ಟ. ಇಷ್ಟಕ್ಕೆ ಎದ್ರಕೊಂಡ್ರೆ ಇನ್ನು ಮುಂದಕ್ಕೆ ಕೊಟ್ಟು ಜೀವನ ಮಾಡೋಕ್ಕಾಯ್ತದೆ ಅವನು? ಹೋದ್ರು ಅಲ್ಲಿ ಹಾಕಿ ಏನೇನು ಕೆಲಸ ಮಾಡ್ಕೊಂಡ್ಬಂದು ತಂದಾಕ್ತಿದ್ದ ಅನ್ಕೊಬಿಟ್ಟಿದ್ದೀರಾ? ಅಯ್ಯೋ, ನಾವೇ ತಂದಾಕ್ಬೇಕಾಗಿತ್ತು ನನ್ನ ಮಗನಿಗೆ. ತಿನ್ಕೊ ತಿನ್ಕೊ ಕುತ್ಕೊಳ್ಳೋನು ಮೈ ಬೆಳೆಸ್ಕೊಂಡು. ಹೋದ್ರು ಹೋಲಿ, ಇನ್ನೇನು ಮಾಡೋಕ್ಕಾಗದು? ನನ್ನ ಮಗನಿಗೆ ಇರೋ ಯೋಗ್ಯತೆ ಇಲ್ಲ, ಇರೋಕ್ಕೂ ಅದೃಷ್ಟ ಬೇಕಲ್ವಾ? ಅದೃಷ್ಟ ತಂದಿಲ್ಲ ಮುಂಡೆ ಮಗ. ಹೋದ್ರೆ ಹಾಳು ಬಿದ್ದು ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಗದು? ಹೋದ್ರು ಹೋಯ್ತಾನಂತೆ. ಸರಿ ಕಣ್ರಪ್ಪ. ಹಾಗೆ ನನ್ನ ಮಗಳು ಇಲ್ಲಿ ಪಕ್ಕದ ಮನೇಲಿ ಒಂದು ಹುಡುಗ ಅದೇ, ಅಯ್ಯೋ, ಒಳ್ಳೆ ಹುಡುಗನಂತೆ. ನಾನು ನೋಡಿಲ್ಲ ಮಾತ್ರ, ಈಚೆಗೆ ಬರೋಕೆ ಮಕ್ಕನೇ ತೋರಕ್ಕಿಲ್ಲ ಅಂತ ಒಳ್ಳೆ ಹುಡುಗ ಮಾತ್ರ. ನಿಜಕ್ಕೂ ಇಲ್ಲಿ ಗಂಟು ನಾನು ನೋಡಿಲ್ಲ. ಈಗ ಆನೆ ಸುಮಾರು ದಿವಸ ಆಯ್ತಲ್ಲ ನಾವು ಬಂದು, ಅಲ್ಲಿ ಗಂಟ್ಲುವೆ ಹೆಂಗೆ ಅವನೇ ಅಂತ ನೋಡಿಲ್ಲ ಅಂತ ಇವನು ಮರ್ಯಾದಸ್ತ ನಮ್ಮಂಗೆ ಭಾಳ ಮರ್ಯಾದಸ್ತ ಅಂತ ಕಾಣ್ತದೆ. ಅದಕ್ಕೆ ಹೆಂಗಾರು ಮಾಡಿ ನಮ್ಮ ಹೆಣ್ಣಿಗೆ ಮಾಡ್ಕೊಬಿಡೋದ ಮದುವೆ ಅಂತ. ಹೆಂಗೋ ಅತ್ತಾಗ ನನ್ನ ಮಗಳು ಚೆನ್ನಾಗಿರ್ಲಿ. ನಿಮ್ಗೆ ಗೊತ್ತಿದ್ದಂಗೆ ಎಷ್ಟು ಅನ್ವಾಸತ್ತಿದ್ದದ್ದು ನನ್ನ ಮಗ. ಏನು ಆರ್ಕೋ ಹೋದಲ್ಲ, ಮೂರ್ಗೆ ಬಂದಲ್ಲ, ಏನಂದ್ರೆ ಏನು ಗೊತ್ತಾಗಕ್ಕಿಲ್ಲ. ಅದಕ್ಕೆ ನಾನೇ ಒಂದು ಏನಾರು ವ್ಯವಸ್ಥೆ ಮಾಡಿಬಿಟ್ಟು ಏನೋ ಒಂತವು ಒಂದು ಜೀವನ ಚೆನ್ನಾಯ್ತು ಕಣ ನನ್ನ ಮಗಳದು ಅಂದ್ಬಿಟ್ರೆ ನನಗೆ ಅಲ್ವೇ ಒಂಥರ ನೆಮ್ಮದಿ ಅಲ್ವರ? ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.